ಇವರೆಲ್ಲ ಸೇರಿಕೊಂಡು ಸುಮಾರು ಹನ್ನೆರಡು ಸಾವಿರ ಭಜನಾರ್ಥಿಗಳು ಅಲ್ಲಿ ಒಟ್ಟು ಸೇರಿಕೊಂಡು ಭಜನೆಯನ್ನು ಮಾಡುವುದರ ಮೂಲಕ ತಿರುಪತಿಯ ಮೂಲ ದೇವರನ್ನ ಶ್ರೀನಿವಾಸನನ್ನ ಆಹ್ವಾನಿಸಿಕೊಂಡು ಕಲ್ಯಾಣೋತ್ಸವವನ್ನ ಕಾಟುಕುಕ್ಕೆಯಲ್ಲಿ ಮಾಡಿದ್ದೇವೆ, ಮಾಡಿದ್ದಾರೆ ಇವರೆಲ್ಲ ಸೇರಿ. ಅದಕ್ಕೆ ನಾವು ಪೂಜ್ಯ ಸಂಸದರನ್ನು ಆಹ್ವಾನಿಸಿದ್ದೇವೆ. ಅವರಿಗೆ ಕಾರಣ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅತ್ಯಂತ ಒತ್ತಡದಲ್ಲಿ ಇವತ್ತು ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಭಾಗ್ಯ. ಹಾಗೆ ಈ ಭಾಗ್ಯವನ್ನ ಅಲ್ಲಿ ಕೂಡ ನಾವು ಕಾಣಬೇಕು. ನೀವು ಪ್ರತ್ಯಕ್ಷವಾಗಿ ಅಲ್ಲಿ ಇದ್ದು ಈ ಕಾರ್ಯಕ್ರಮದ ಯಶಸ್ವಿಗೆ ನೀವು ಕಾರಣರಾಗಬೇಕು ಅಂತ ಹೇಳ್ತಾ, ಶ್ರೀನಿವಾಸ ಕಲ್ಯಾಣೋತ್ಸವ ಇವತ್ತು ಅಲ್ಲಿ ನಡೀತಾ ಇದೆ. ಆದ್ರೆ ಅದು ಮೂಲ ಶ್ರೀನಿವಾಸನ ಆಲಯದಿಂದ ಬಂದಿರತಕ್ಕಂಥದ್ದಲ್ಲ. ಆದ್ರೆ ಅದು ಬಂದಿರುವಂಥದ್ದು ಕೇವಲ ಕಾಟುಕುಕ್ಕೆಗೆ ಮತ್ತೊಂದು ಕಾಸರಗೋಡು ನಗರಕ್ಕೆ, ಇದು ಗೊತ್ತಿರಲಿ. ಜೊತೆಗೆ ಬೇರೆ ಎಲ್ಲೂ ಆಗಿದ್ದಿಲ್ಲ, ಬೇರೆಲ್ಲ ಆಗಿರುವಂಥದ್ದು ಅದು ಒಂದು ಪ್ರೈವೇಟ್ ಸಂಸ್ಥೆಯನ್ನ ಹೊಂದಿಕೊಂಡು ಅಂತಹ ಕಲ್ಯಾಣೋತ್ಸವ ಆಗಿರುವಂಥದ್ದು. ಹಾಗಾಗಿ ಮೂಲ ನಮಗೆ ಶ್ರೀನಿವಾಸನ ಬಿಂಬ ಏನಿದೆ, ಶ್ರೀನಿವಾಸನ ಕಲ್ಯಾಣ ಮೂರ್ತಿ ಏನಿದೆ, ಅದು ಅಲ್ಲಿಂದಲೇ ಒಂದು ಕಲ್ಯಾಣ ಆ ಉತ್ಸವ ಆಗಬೇಕು ಅಂತ ಅದು ಆಗಿದೆ, ಭಜಕರ ಪ್ರಯತ್ನದಿಂದ ಆಗಿದೆ. ಹಾಗೆ ಗುರುಗಳು ಬಂದು ಇಂತಹ ಸಂಕೀರ್ತನೆಯನ್ನು ಸ್ವೀಕಾರ ಮಾಡ್ತಾರೆ, ನಾವೆಲ್ಲ ಹಾಡಬೇಕು ಅಂತ ತವಕದಲ್ಲಿದ್ದೇವೆ. ಹಾಗೆ ನಾವೆಲ್ಲರೂ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳಾಗಬೇಕು. ಪೂಜ್ಯ ಕಾವಂದರ ಒಂದು ಸಂಕಲ್ಪ ಇದೆ, ಶ್ರೀನಿವಾಸ ತಿರುಪತಿಯಿಂದಲೇ ಬಂದು ಪುತ್ತೂರಿನಲ್ಲಿ ಕಲ್ಯಾಣ ಉತ್ಸವ ಆಗಬೇಕು ಅಂತ ಪೂಜ್ಯ ಕಾವಂದರು ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಕಲ್ಪವನ್ನು ಮಾಡಿದ್ರು, ಅದು ಆಗಿದ್ದಿಲ್ಲ. ಹಾಗೆ ಪುತ್ತೂರು ನಗರದಲ್ಲಿ ನಮ್ಮ ಪೂಜ್ಯ ಅಥವಾ ಸಂಸದರ ನೇತೃತ್ವದಲ್ಲಿ ಅಂತಹ ಕಲ್ಯಾಣೋತ್ಸವವನ್ನು ಮಾಡಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವೆ. ಯಾಕಂದ್ರೆ ಭಜನಾರ್ಥಿಗಳು ತುಂಬಾ ಸಿದ್ಧರಿದ್ದಾರೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡೋದಿಕ್ಕೆ. ಮತ್ತೆ ಅದು ಅತ್ಯಂತ ಅದ್ಧೂರಿ ಆಗಬೇಕು ಅಂತ ಈ ಹೊತ್ತು ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ. ಮುಂದಿನ ಕಾರ್ಯಕ್ರಮವನ್ನ ಅತ್ಯಂತ ವೇಗದಲ್ಲಿ ನಾವು ಮಾಡೋಣ ಅಂತ ಹೇಳ್ತಾ, ಇನ್ನು ವಿಷಯವನ್ನ ಹೆಚ್ಚು ನಾನು ಸಮಯ ತೆಗೆದುಕೊಳ್ಳದೆ ಇಲ್ಲಿಗೆ ಸಮಾಪ್ತಿ ಮಾಡ್ತಾನೆ.